ಬಿಸಿಯೂಟ ಸ್ಥಗಿತಗೊಳಿಸಿ ನವೆಂಬರ್ ಹದಿನಾರರಿಂದ ಅನಿರ್ದಿಷ್ಟಾವಧಿ ಹೋರಾಟಕ್ಕೆ ಶಿರಸಿ ತಾಲೂಕಾ ಬಿಸಿಯೂಟ ನೌಕರರು ಬೆಂಬಲ ಸೂಚಿಸಿ ತಾಲೂಕ್ ಪಂಚಾಯತ್ ಇಒ ಮತ್ತು ಶಿಕ್ಷಣ ಇಲಾಖೆಯ ಉಪನಿರ್ದೇಶಕರಿಗೆ ಮನವಿ ಸಲ್ಲಿಸಲಾಯಿತು.
ನಿವೃತ್ತಿ ಸೌಲಭ್ಯ, ವೇತನ ಹೆಚ್ಚಳ, ಎಸ್ಡಿಎಂಸಿ ಖಾತೆ ಬದಲಾವಣೆ, ಕೆಲಸದ ಅವಧಿ ಹೆಚ್ಚಳದ ಘೋಷಣೆ ಸೇರಿದಂತೆ ಇತರೆ ಬೇಡಿಕೆ ಈಡೇರಿಕೆಗಾಗಿ ಆಗಸ್ಟ್ ಮೂವತ್ತರಿಂದ ಬೆಂಗಳೂರಿನ ಫ್ರೀಡಂ ಪಾರ್ಕ್ನಲ್ಲಿ ನಿರಂತರ ಪ್ರತಿಭಟನೆ ನಡೆಯುತ್ತಿದೆ. ಆದರೆ ಇಲಾಖೆಯ ನಕಾರಾತ್ಮಕ ಸ್ಪಂದನೆಯನ್ನ ಖಂಡಿಸಿ ನವೆಂಬರ್ ಹದಿನಾರರಿಂದ ಹೋರಾಟ ತೀವ್ರಗೊಳಿಸಲಾಗುತ್ತದೆ ಎಂದು ಮನವಿ ಮೂಲಕ ತಿಳಿಸಿದ್ದಾರೆ. ಬಿಸಿಯೂಟ ನೌಕರರ ಸಂಘದ ತಾಲೂಕಾಧ್ಯಕ್ಷೆ ಲಕ್ಷ್ಮೀ ನಾಯ್ಕ್, ಕಾರ್ಯದರ್ಶಿ ಭಾರತಿ ಮರಾಠಿ, ಖಜಾಂಚಿ ಸುಜಾತಾ ನೇಶ್ವಿ ಸೇರಿದಂತೆ ಇನ್ನಿತರರು ಇದ್ದರು.
ನವೆಂಬರ್ ಹದಿನಾರು ಹದಿನಾರರಿಂದ ರಾಜ್ಯಾದ್ಯಂತ ಬಿಸಿಯೂಟವನ್ನು ಸ್ಥಗಿತಗೊಳಿಸಿ ಬಿಸಿಯೂಟದ ನಮ್ಮ ತ ಸಿರ್ಸಿ ತಾಲೂಕಿನ ಬಿಸಿಯೂಟದ ಎಲ್ಲ ನೌಕರರು ಬಿಸಿಯೂಟವನ್ನು ಸ್ಥಗಿತಗೊಳಿಸಿ ಬೆಂಗಳೂರಿನಲ್ಲಿ ಹೋರಾಟಕ್ಕೆ ಹೊರಡುತ್ತಿದ್ದೇವೆ. ಯಾಕೆಂದರೆ ಸರ್ಕಾರದವರು ನಮ್ಮ ಬೇಡಿಕೆಗಳನ್ನು ಯಾವುದನ್ನು ಈಡೇರಿಸಲಿಲ್ಲ. ಒಂದು ಸಂಬಳ ಜಾಸ್ತಿ ಮಾಡಿದರು, ಸಾವಿರ ರೂಪಾಯಿ ಜಾಸ್ತಿ ಮಾಡಿದೆ ಅಂತ ಹೇಳಿದ್ರು, ಅದನ್ನು ನಮಗೆ ಕೊಡಲಿಲ್ಲ. ಮತ್ತು ಜಂಟಿ ಖಾತೆಗಳನ್ನು ಬದಲಾಯಿಸಿ ಶಾಲೆಯಿಂದ ಅಡುಗೆಯವರಿಗೆ ಯಾವುದೇ ಸಂಬಂಧ ಇಲ್ಲ ಅನ್ನೋ ರೀತಿಯಲ್ಲಿ ನೋಡ್ತಾ ಇದ್ದಾರೆ. ಅಡುಗೆಯವರಿಗೆ ಏನಾದರೂ ಅವಘಡ ಆಯಿತು, ಈಗ ಮುಂಡಗೋಡದಲ್ಲಿ ಒಂದು ಅವಘಡ ಆಯಿತು, ಅದಕ್ಕೂ ಯಾವುದೇ ರೀತಿಯ ಸರ್ಕಾರದಿಂದ ಸ್ಪಂದನೆ ಕೊಡಲಿಲ್ಲ. ಇದೆಲ್ಲ ಕಾರಣಗಳನ್ನು ಮುಂದಿಟ್ಕೊಂಡು ನಾವು ಬಿಸಿ ಊಟದ ಹೋರಾಟವನ್ನು ಬೆಂಗಳೂರಲ್ಲಿ ನಡೆಸ್ತಾ ಇದ್ದೇವೆ. ಇಡೀ ರಾಜ್ಯಾದ್ಯಂತನೂ ನಡೀತಾ ಇದೆ ಹೋರಾಟ. ಆದರೆ ನಮ್ಮ ತಾಲೂಕಿನ ಸಿರ್ಸಿ ತಾಲೂಕಿನ ಎಲ್ಲ ಬಿಸಿ ಎಲ್ಲ ಶಾಲೆಗಳಲ್ಲಿ ಬಿಸಿ ಊಟವನ್ನು ಸ್ಥಗಿತಗೊಳಿಸಿ ನಾವು ಅಷ್ಟು ಜನ ಬೆಂಗಳೂರಿನಲ್ಲಿ ಹೋರಾಟಕ್ಕೆ ಹೋಗಿ ಕುಳಿತಾ ಇದ್ದೇವೆ ನವೆಂಬರ್ ಹದಿನಾರರಿಂದ ಅಂತ ಹೇಳಿ.
ದಾಂಡೇಲಿ ತಾಲೂಕಿನ ವಿವಿಧ ಇಲಾಖೆಗಳಲ್ಲಿ ಹಲವು ಸಮಸ್ಯೆಗಳಿದ್ದು ಅವುಗಳನ್ನು ಪರಿಶೀಲಿಸಿ ಪರಿಹರಿಸುವಂತೆ ಮಹಾನಾಯಕ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಸೇನೆ ಹಾಗೂ ಆದಿಜಾಂಬವಂತ ಸಂಘಟನೆಯ ನೇತೃತ್ವದಲ್ಲಿ ಉಪವಿಭಾಗಾಧಿಕಾರಿಗಳಿಗೆ ಮನವಿ ಸಲ್ಲಿಸಿದರು.
ದಾಂಡೇಲಿಯ ಹಲವಾರು ಸಮಸ್ಯೆಗಳಿಟ್ಕೊಂಡು ಮಾನ್ಯ ಸಹಾಯಕ ಕಮಿಷನರ್ ಅವರಿಗೆ ನಾವು ಇವತ್ತು ಮನವಿ ಪತ್ರ ಮಾಡ್ತಾ ಇದ್ದೀವಿ. ಮೊದಲನೇದಾಗಿ ನಮ್ಮ ದಾಂಡೇಲಿಯ ಬಹಳ ಪ್ರಮುಖ ಸಮಸ್ಯೆ ಆಗಿರುವಂಥದ್ದು ಬಾಡಿಗೆ ಮನೆಯಲ್ಲಿ ವಾಸ ಮಾಡ್ತಿರುವಂಥ ಜನರಿಗೆ ಒಂದು ಇಪ್ಪತ್ತು ಬೈ ಮೂವತ್ತು.
ದಾಂಡೇಲಿಯ ಪಟೇಲ್ ನಗರ, ದೇಶಪಾಂಡೆ ನಗರದಲ್ಲಿ ಬಾಡಿಗೆ ಮನೆಯಲ್ಲಿ ವಾಸ ಮಾಡುತ್ತಿರುವ ಬಡ ಜನರಿಗೆ ಗುಡಿಸಲು ಹಾಕಿ ಜೀವನ ಮಾಡಲು ಇಪ್ಪತ್ತು ಮೂವತ್ತು ಜಾಗವನ್ನ ನೀಡಬೇಕು. ದಾಂಡೇಲಿ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಹೃದಯ ತಜ್ಞರಿಲ್ಲ. ದಾಂಡೇಲಿ ಹಾಗೂ ಸುತ್ತಮುತ್ತಲ ಹಳ್ಳಿಗಳ ಜನ ಹೃದಯಾಘಾತದಿಂದ ಹೆಚ್ಚಾಗಿ ಮರಣ ಹೊಂದುತ್ತಿದ್ದಾರೆ. ಆದ ಕಾರಣ ದಾಂಡೇಲಿ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಹೃದಯ ತಜ್ಞ ವೈದ್ಯರ ನೇಮಕವಾಗಬೇಕು. ದಲಿತ ಸಮುದಾಯದ ಜನರ ಮೇಲೆ ದೌರ್ಜನ್ಯ ಆದಾಗ ಅಥವಾ ಅನ್ಯಾಯ ಆದಾಗ ನ್ಯಾಯಕ್ಕಾಗಿ ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಿಸುತ್ತಾರೆ. ದೂರು ಪಡೆದ ಅಧಿಕಾರಿಗಳು ಆರೋಪಿಗಳನ್ನ ಬಂಧಿಸದೆ, ಆರೋಪಿಗಳನ್ನ ವಿಚಾರ ಕೂಡ ಮಾಡದೆ ದೂರುದಾರರಿಗೆ ವಿಚಾರಣೆ, ಪಂಚನಾಮ, ಸಾಕ್ಷಿ ಮಾಹಿತಿ ಪಡೆದುಕೊಳ್ಳಲು ಹದಿನೈದು ಇಪ್ಪತ್ತು ದಿನ ತೆಗೆದುಕೊಳ್ಳುತ್ತಾರೆ. ಅಷ್ಟರಲ್ಲಿ ಆರೋಪಿಗಳು ಪರಾರಿಯಾಗಿ ತಲೆಮರೆಸಿಕೊಂಡು ಸಾಕ್ಷಿ ನಾಶ ಮಾಡಲು ಪ್ರಯತ್ನಿಸುತ್ತಾರೆ. ಅಷ್ಟೇ ಅಲ್ಲದೆ ದೂರುದಾರರಿಗೆ ದೂರನ್ನ ಹಿಂಪಡೆಯಲು ದೂರುದಾರರ ಮೇಲೆ ಒತ್ತಾಯ ಹೇರುತ್ತಾರೆ. ಇನ್ನು ದೂರುದಾರರಿಗೆ, ಸಾಕ್ಷಿದಾರರಿಗೆ ಬೆದರಿಕೆ ಹಾಕುತ್ತಾರೆ. ಕಾರವಾರದಲ್ಲಿ ದೂರುದಾರರಾದ ಮಾರುತಿ ನಾಯ್ಕ್ ಮೇಲಾಗಿರುವ ದೌರ್ಜನ್ಯ ಮತ್ತು ಅಧಿಕಾರಿಗಳಿಂದ ಆದ ಕಿರುಕುಳದಿಂದ ಆತ್ಮಹತ್ಯೆ ಮಾಡಿಕೊಂಡಿರುವುದು ಒಂದು ನಿರ್ದ ಆತ್ಮಹತ್ಯೆ ಮಾಡಿಕೊಂಡಿರುವುದು ಒಂದು ನಿದರ್ಶನ. ಹಳಿಯಾಳ ಪೊಲೀಸ್ ಠಾಣೆಯಲ್ಲಿ ದಿನಾಂಕ ಹದಿನಾರು ಒಂಬತ್ತು ಎರಡ್ ಸಾವಿರದ ಇಪ್ಪತ್ತ್ ಮೂರರಂದು ಮಹಿಳೆಯೋರ್ವಳು ದೌರ್ಜನ್ಯದ ಅಡಿಯಲ್ಲಿ ಪ್ರಕರಣ ದಾಖಲೆ ಮಾಡಿದ್ದಾಳೆ. ಆದರೆ ಆರೋಪಿಗಳನ್ನ ಬಂಧಿಸದೆ ಈ ಬಡ ಕುಟುಂಬಕ್ಕೆ ವಿಚಾರಣೆ ಎಂದು ಹೇಳಿ ಆರೋಪಿಗಳ ಬಗ್ಗೆ ವಿಚಾರಣೆ ಮಾಡದೆ ಬಂಧಿಸದೆ ಒಂದು ತಿಂಗಳು ಕಳೆದಿದೆ. ಈ ಆರೋಪಿಗಳನ್ನ ಕೂಡಲೇ ಬಂಧಿಸಿ ಹಾಗೂ ಈ ದಲಿತ ಕುಟುಂಬಕ್ಕೆ ನ್ಯಾಯ ಒದಗಿಸಿಕೊಡಬೇಕು ಎಂದು ಮನವಿಯಲ್ಲಿ ಒತ್ತಾಯಿಸಿದ್ದಾರೆ. ಉಪವಿಭಾಗಾಧಿಕಾರಿ ಜಯಲಕ್ಷ್ಮಿ ರಾಯ್ಕೋಡ ಮನವಿ ಸ್ವೀಕರಿಸಿದರು. ತಹಶೀಲ್ದಾರ್ ಶೈಲೇಶ್ ಪರಮಾನಂದ ಇದ್ದರು. ಈ ಸಂದರ್ಭದಲ್ಲಿ ಸಂಘಟನೆಯ ಸಂಸ್ಥಾಪಕ ಅಧ್ಯಕ್ಷ ಚಂದ್ರಕಾಂತ್ ನಡಿಗೇರ, ಹುಸೇನ್ ಮಿಯಾ ರಾಜೇಸಾಬ್ ಸವಣೂರು, ಶಕೀಲಾಬಾನು ಹುಸೇನ್ ಮಿಯಾ ಸವಣೂರು, ನಿತ್ಯ ಕಾಂಬ್ಳೆ, ದತ್ತು ಮಾಳಗೆ, ಸತೀಶ್ ಚೌಹಾಣ್ ಮೊದಲಾದವರಿದ್ದರು.
ರೈತರು ಬದುಕದಿರುವ ಸ್ಥಿತಿಯಲ್ಲಿದ್ದಾರೆ. ರಾಜ್ಯ ಸರ್ಕಾರ ರೈತರಿಗೆ ಶಕ್ತಿ ನೀಡದಿದ್ರೆ ಮುಂದಿನ ದಿನದಲ್ಲಿ ಊಟ ಸಿಗದೆ ಜನರು ಸಾಯುವಂತಹ ಸ್ಥಿತಿ ಬರುತ್ತದೆ ಎಂದು ಶಿವಮೊಗ್ಗ ನಗರ ಶಾಸಕ ಚನ್ನಬಸಪ್ಪ ಹೇಳಿದರು.
ಮುಂಡಗೋಡ ತಾಲೂಕಿನ ಪಾಳ ಗ್ರಾಮದಲ್ಲಿ ರೈತರ ಹೊಲಕ್ಕೆ ಭೇಟಿ ನೀಡಿ ಪತ್ರಕರ್ತರ ಜೊತೆ ಮಾತನಾಡಿದ ರಾಜ್ಯ ಬಿಜೆಪಿ ಬರ ವೀಕ್ಷಣೆ ತಂಡದ ಸದಸ್ಯರು ಆದ ಅವರು, ಬರಗಾಲದ ಸಮಯದಲ್ಲಿ ಸರ್ಕಾರದ ಜವಾಬ್ದಾರಿ ತುಂಬಾ ಇರುತ್ತದೆ. ಎಸ್ಡಿಆರ್ಎಫ್ ಫಂಡಿನ ಹಣವನ್ನ ಸರ್ಕಾರ ಆಯಾ ಜಿಲ್ಲಾಧಿಕಾರಿಗಳ ಫಂಡಿಗೆ ಕಳುಹಿಸಿದ್ದೇ ಅನುಮಾನ ಇದೆ. ಒಂದು ವೇಳೆ ಕಳುಹಿಸಿದ್ರೂ ಯಾವ ರೀತಿಯಲ್ಲಿ ಉಪಯೋಗ ಮಾಡಬೇಕು ಅಂತ ಹೇಳಿರುವುದಿಲ್ಲ. ಇದು ಸರ್ಕಾರ ರೈತರನ್ನ ಆತಂಕಕ್ಕೆ ತಳ್ಳುವಂತೆ ಮಾಡಿದೆ. ರೈತರಿಗಾಗಿರುವ ಅನಾಹುತಗಳನ್ನ ಭಾರತೀಯ ಜನತಾ ಪಕ್ಷ ಸಹಿಸುವುದಿಲ್ಲ. ರೈತರನ್ನ ಉಳಿಸುವ ಕೆಲಸ ನಮ್ಮ ಪಕ್ಷ ಮಾಡುತ್ತದೆ ಎಂದರು. ರಾಜ್ಯದ ಮುಖ್ಯಮಂತ್ರಿಗಳು ಕೇಂದ್ರದಿಂದ ಪರಿಹಾರ ಕೊಡಿಸುವಲ್ಲಿ ರಾಜ್ಯ ಬಿಜೆಪಿ ಸದಸ್ಯರು ವಿಫಲರಾಗಿದ್ದಾರೆ. ರಾಜ್ಯ ಬಿಜೆಪಿ ಸದಸ್ಯರು ವಿಫಲರಾಗಿದ್ದಾರೆ ಅಂತ ಕೇಳಿದ ರಾಜ್ಯದ ಮುಖ್ಯಮಂತ್ರಿಗಳು ಕೇಂದ್ರದಿಂದ ಪರಿಹಾರ ಕೊಡಿಸುವಲ್ಲಿ ರಾಜ್ಯ ಬಿಜೆಪಿ ಸಂಸದರು ವಿಫಲರಾಗಿದ್ದಾರೆ ಅಂತ ಕೇಳಿದ ಪ್ರಶ್ನೆಗೆ ಉತ್ತರಿಸಿದ ಕೇಳಿದ ಪ್ರಶ್ನೆಗೆ ಉತ್ತರಿಸಿದ ಶಾಸಕ ಚನ್ನಬಸಪ್ಪ, ಕುಣಿಯಲು ಆಗದೇ ಇದ್ದವರು ನೆಲಡೊಂಕು ಅಂತ ಗಾದೆ ಇದೆ ಎನ್ನುವ ಹಾಗೆ ರಾಜ್ಯ ಸರ್ಕಾರ ನಡೆದುಕೊಳ್ಳುತ್ತಿದೆ. ಕಾಂಗ್ರೆಸ್ ಶಾಸಕರು ಒಬ್ಬರೂ ರೈತರ ಹೊಲಕ್ಕೆ ಹೋಗುತ್ತಿಲ್ಲ. ರಾಜ್ಯ ಸರ್ಕಾರ ಕಷ್ಟದಲ್ಲಿರುವ ರೈತರಿಗೆ ಏನು ಕೊಡಬೇಕು ಅದನ್ನ ಮೊದಲು ಕೊಡ್ಲಿ. ಕೇಂದ್ರ ಸರ್ಕಾರ ಎನ್ಡಿಆರ್ಎಫ್ ಹಣ ಕೊಟ್ಟೇ ಕೊಡುತ್ತದೆ. ಸಾಯುವ ರೈತರನ್ನ ಉಳಿಸುವ ಕೆಲಸ ರಾಜ್ಯ ಸರ್ಕಾರ ಮಾಡ್ಲಿ. ಈ ಬಗ್ಗೆ ನಾವು ಮುಂಬರುವ ಬೆಳಗಾವಿ ಅಧಿವೇಶನದಲ್ಲಿ ಸದನದ ಒಳಗೆ ಹಾಗೂ ಹೊರಗೆ ಪ್ರತಿಭಟನೆ ಮಾಡುತ್ತೇವೆ ಎಂದರು.
ಪರಿಹಾರ ಕೊಡಿಸಲು ಬಿಜೆಪಿ ಶಾಸಕರು ಪ್ರಯತ್ನ ಮಾಡ್ತಾ ಇಲ್ಲ ಅಂತೇಳಿ ಸಿ ಎಂ ಅವರು ಆರೋಪ ಮಾಡ್ತಾರೆ ಸರ್. ಮೊದಲು ಅದನ್ನು ಕೊಡಿಸ್ಲಿ, ಆಮೇಲೆ ನಮ್ಮ ಬಗ್ಗೆ ಕೇಳಲಿ ಅಂತ ಹೇಳ್ತಾರೆ ಸರ್.
ಕುಣಿಲಾರ್ದವಳು ನೆಲ ಡೊಂಕು ಅಂದ್ರಂತೆ. ಕುಣಿಲಾರ್ದೇ ಇರೋಂಥ ಅದೇ ವ್ಯಕ್ತಿ ನೆಲ ಡೊಂಕಿದೆ ಅಂತ ಹೇಳಿದಾಗಲ್ಲ. ನೆಲ ಹೆಂಗಿದೆ ಅನ್ನೋದಕ್ಕಿಂತ ಹೆಚ್ಚಾಗಿ ಅದಕ್ಕೆ ಬೇಕಾಗಿರೋಂಥ ಯೋಚನೆಗಳನ್ನ ಮಾಡ್ಕೊಂಡು ಮುಂದಕ್ಕೆ ಹೋಗಬೇಕು. ಇಲ್ಲ ಸಲ್ಲದ ಮಾತುಗಳನ್ನು ಹೇಳ್ತಾ ಕಾಲ ಕಳಿಬಾರ್ದು. ಒಬ್ಬ ಮುಖ್ಯಮಂತ್ರಿ ಆಗಿ ನಿಂದೇನಿದೆ ಕೊಡು, ನಿನ್ ಜೇಬಿಂದ ಕೊಡು ಫಸ್ಟು. ನಿನ್ ಜೇಬಂದ್ರೆ ನಿನ್ ಮನೆಯಿಂದ ನೀನು ತಂದ್ಕೊಡಲ್ಲ ನೀನು. ಸರ್ಕಾರದ ಹಣ ತಾನೆ, ಅದೇ ರೈತ ದುಡ್ದಂತ ಹಣ ತಾನೆ, ಫಸ್ಟ್ ಕೊಡು, ಆಮೇಲೆ ಉಳಿದಿದ್ದು ಯೋಚನೆ ಮಾಡು, ಉಳಿದಿದ್ರ ಬಗ್ಗೆ ಚರ್ಚೆ ಮಾಡು. ಅದು ಬಿಟ್ಟು ಮುಖ್ಯಮಂತ್ರಿ ಆಗಿ ಹೇಗ್ ಬೇಕಾದ್ರೂ ಮಾತಾಡ್ಬೋದು ಅಂತ ಹೇಳಿ ನಿಮ್ದೊಂದು ಜೀವ ಒಂಥರ ನಿಮ್ ಜಾಯಮಾನ ಕಂಡದಂತ ರೋಗ ಅದು. ಒಟ್ಟು ಮಾತಾಡೋದು ಅಷ್ಟೇ, ಪ್ರಾಮಾಣಿಕವಾಗಿ ಯೋಚನೆ ಮಾಡಬೇಕು ಅನ್ನೋ ಮಾನಸಿಕತೆ ಇಲ್ಲ. ನಿಮ್ ಯಾವ ಮಿನಿಸ್ಟ್ರುಗಳು ಇವತ್ತಿನ ದಿವಸ ಗದ್ದೆಗಳಿಗೆ ಹೋಗ್ತಾ ಇದ್ದಾರೆ, ಹೊಲಗಳಿಗೆ ಹೋಗ್ತಾ ಇದ್ದಾರೆ. ಅಲ್ಲೊಬ್ಬ ರೈತ ಎಲ್ಲ ಒಣಗಿರುವಂತ ಜೋಳದ ಇದನ್ನ ಕಿತ್ ಕಿತ್ ಕಿತ್ತಿ ರಾಶಿ ಮಾಡ್ಕೊಳ್ತಾ ಇದ್ದ ಅವನು. ಇಲ್ಲ ಆ ರೈತ ಅದ್ರೊಳಗಡೆ ಬೆಂಕಿ ಹಚ್ಕೊಂಡು ಅಲ್ಲೇ ಸಾಯ್ಬೇಕು, ಇಲ್ಲ ಅದನ್ನ ತಗೊಂಡಾಗ ಒಂಚೂರು ಒಂದು ತನ್ನ ಏನಾರಿದ್ರೆ ಅದನ್ನ ಬೇಯಿಸ್ಕೊಳಕ್ ಅದನ್ನ ಬೆಂಕಿ ಬೆಂಕಿ ಮಾಡ್ಕೋಬೇಕು. ಗಂಜಿ ಮಾಡ್ಕೊಳಕ್ಕಾದ್ರೆ ಬೆಂಕಿ ಬೆಂಕಿ ಹಚ್ಕೊಂಡು ಬೇಯಿಸ್ಕೊಂಡು ಬೆಂಕಿ ಮಾಡ್ಕೋಬೇಕು. ಇದು ಸ್ಥಿತಿ ಇರುವಂತದ್ದು. ಈಗ ಅವ್ರು ಕೊಟ್ಟಿಲ್ಲ, ಇವ್ರು ಕೊಟ್ಟಿಲ್ಲ, ನೀನ್ ಕೊಡು, ನೀನ್ ಕೊಟ್ಟು ಬಾರಪ್ಪ, ಉಳಿದಿದ್ದ ಆಮೇಲೆ. ಹಾಗಾಗಿ ಎಲ್ಲಾ ರೀತಿಯ ಸಂಗತಿಗಳನ್ನ ಏನ್ ಮಾಡ್ಬೇಕು, ಕೇಂದ್ರ ಸರ್ಕಾರದಿಂದ ಬರುವಂತ ಏನು N D R F fund ಏನಿದೆ ಅದು ಮ್ಯಾಕ್ಸಿಮಮ್ ಕೊಡ್ತಾ ಇದ್ದಾರೆ. ಅದಕ್ಕೆ ತಕ್ಕಂತೆ ಯೋಜನೆ ಮಾಡಿ ಬರುತ್ತದು. ಅಲ್ಲಿಂದ ಯಾವುದೇ ಕಾರಣಕ್ಕೂ ಅದು ಕಡಿತ ಆಗೋದಿಲ್ಲ. ಆದ್ರೆ ಈ S D R F fund ಅನ್ನ N D R F fund ಎಷ್ಟು ಕೊಡ್ತಾ ಇತ್ತು ಅಷ್ಟೇ ಮುಖ್ಯಮಂತ್ರಿಗಳಾದಂತ ಯಡಿಯೂರಪ್ಪ ಕೊಡ್ತಾ ಇದ್ರು ವಾಪಸ್ಸು. ಇದು ಅದು ಸೇರಿಸಿ ಒಟ್ಟಿಗೆ ಕೊಡ್ತಾ ಇದ್ರು. ಎನ್ ಡಿ ಆರ್ ಎಫ್ ಎಷ್ಟು ಬರುತ್ತೋ ಅಷ್ಟೇ ಹಣವನ್ನ ಇಲ್ಲೂ ಕೂಡ ಕೊಡ್ತಾ ಇದ್ರು. ಇವತ್ತು ಅದನ್ನು ಫಿಫ್ಟಿ ಪರ್ಸೆಂಟ್ ಕಟ್ಟೆ ಮಾಡಿಬಿಟ್ಟಿದಾರಲ್ಲ. ಎಸ್ ಡಿ ಆರ್ ಎಫ್ ಕಟ್ಟೆ ಮಾಡ್ತಿದ್ರು. ಒಂದು ಒಂದು ಕಟ್ ಮಾಡುವಂತ ಯೋಜನೆ ಮಾಡಿದ್ರಿ ನೀವು, ಇಷ್ಟು ಕೊಡ್ತೀನಿ ಅಂತೇಳಿ. ನಾಲ್ಕಣೆ ಕೊಡ್ಲಿಲ್ಲ, ನಾಲ್ಕಣೆ ಕೊಡ್ಲಿಲ್ಲ. ಅವ್ರು ಕೊಟ್ಟಿಲ್ಲ, ನೀನ್ ಕೊಡಪ್ಪ, ಅವ್ರು ಕೊಡ್ತಾರೆ, ಪೂರ್ಣ ಪ್ರಮಾಣದ ಕೊಡ್ತಾರೆ. ರೈತರ ಪರವಾಗಿ ಯೋಚನೆ ಮಾಡಿದಂತ ಭಾರತೀಯ ಜನತಾ ಪಾರ್ಟಿ ನೇತೃತ್ವ ಸರ್ಕಾರದ ಮುಖ್ಯಮಂತ್ರಿಯಾದಂತ ಯಡಿಯೂರಪ್ಪನವರು ಇದನ್ನ ಅದನ್ನು ಸಮ ಮಾಡಿದ್ರು ತಾನೆ. ಅವ್ರು N D R S N D R F ಎಷ್ಟು ಬರುತ್ತೋ ಅಷ್ಟೇ ಎಸ್ ಡಿ ಆರ್ ಎಫ್ ಕೊಡಬೇಕು ನಿರ್ಣಯ ಮಾಡಿದ್ರು ತಾನೆ. ನಿನಗಾರ ಅಧಿಕಾರ ಕೊಟ್ಟು ಕಟ್ ಮಾಡಕ್ಕೆ, ರೈತನಿಗೆ ಕಟ್ ಮಾಡಕ್ಕೆ?
ಈ ವೇಳೆ ಕುಮಟಾ ಶಾಸಕ ದಿನಕರ್ ಶೆಟ್ಟಿ, ಮಾಜಿ ಶಾಸಕ Sunil Hegde, Venkatesh Naik, Girish Patel, Prasanna Kerekai, N S Hegde, Chandru Esale, Guruprasad Hegde, L T Patil, Mahesh Hosakoppa, Ashok Chalavadi, D F Madli, Manjunath Angadi ಸೇರಿದಂತೆ ಮೊದಲಾದವರಿದ್ದರು.
ಮುಂಡಗೋಡ ಪಟ್ಟಣ ಪಂಚಾಯಿತಿಗೆ ಶಿರಸಿ ಉಪವಿಭಾಗಾಧಿಕಾರಿ ದೇವರಾಜ್ ಡಿ ದಿಢೀರನೆ ಭೇಟಿ ನೀಡಿ ಪಟ್ಟಣ ಪಂಚಾಯತ್ ಮುಖ್ಯಾಧಿಕಾರಿಗಳಿಗೆ ಮತ್ತು ಸಿಬ್ಬಂದಿಗಳಿಗೆ ತರಾಟೆಗೆ ತೆಗೆದುಕೊಂಡ ಘಟನೆ ಶುಕ್ರವಾರ ಸಂಜೆ ಜರುಗಿತು.
ಮುಂಡಗೋಡ ಪಟ್ಟಣ ಪಂಚಾಯಿತಿಗೆ ಭೇಟಿ ನೀಡಿ ಕಾರ್ಯಾಲಯದ ವಿವಿಧ ಕೊಠಡಿಗಳ ಪರಿಶೀಲನೆ ನಡೆಸಿ ಹಾಗೂ ಶೌಚಾಲಯ ಅವ್ಯವಸ್ಥೆಯನ್ನ ಕಂಡು ಸಂಬಂಧಿಸಿದ ಅಧಿಕಾರಿಗಳನ್ನ ತರಾಟೆಗೆ ತೆಗೆದುಕೊಂಡರು. ನಂತರ ಕಡತಗಳ ಕೊಠಡಿಗೆ ತೆರಳಿ ವಿವಿಧ ವಿಭಾಗದ ಕಡತಗಳನ್ನ ಪರಿಶೀಲಿಸಿದ್ರು. ನಂತರ ಫಾರ್ಮ್ ನಂಬರ್ ಮೂರರ ಬಗ್ಗೆ ಸಿಬ್ಬಂದಿಗಳೊಂದಿಗೆ ಚರ್ಚಿಸಿದ್ರು. ಫಾರ್ಮ್ ನಂಬರ್ ಮೂರು ನೀಡಲು ಸಾರ್ವಜನಿಕರಿಂದ ಬಂದ ಅರ್ಜಿಯನ್ನ ಯಾವ ರೀತಿ ವಿಲೇವಾರಿ ಮಾಡುತ್ತೀರಿ ಹಾಗೂ ಕಡತಗಳನ್ನ ಯಾವ ರೀತಿ ಇದೆ ಎಂಬುದರ ಬಗ್ಗೆ ಪರಿಶೀಲಿಸಿದ್ರು. ಮುಖ್ಯಾಧಿಕಾರಿಗಳು ಸಿಬ್ಬಂದಿಗಳನ್ನ ತಾವು ಯಾವ ಹುದ್ದೆಗೆ ಯಾರನ್ನ ನೇಮಿಸಬೇಕು ಎಂದು ತಿಳಿಯುವುದಿಲ್ಲವೇ ಎಂದು ಅಸಮಾಧಾನ ವ್ಯಕ್ತಪಡಿಸಿದ್ರು. ಮುಂಡಗೋಡ ಪಟ್ಟಣ ಪಂಚಾಯತ್ಗೆ ಭೇಟಿ ನೀಡಿದ್ದೇನೆ. ಕೆಲ ಲೋಪದೋಷಗಳು ಕಂಡುಬಂದಿದೆ. ಅರ್ಜಿ ವಿಲೇವಾರಿಯನ್ನ ಸರಿಯಾಗಿ ನಿರ್ವಹಿಸಿಲ್ಲ. ಕಂದಾಯ ವಿಭಾಗದಲ್ಲಿ ಸಹ ಕಾಗದ ಪತ್ರಗಳು ಸರಿಯಾಗಿ ಇಟ್ಟುಕೊಂಡಿಲ್ಲ. ಈ ಬಗ್ಗೆ ಮುಖ್ಯಾಧಿಕಾರಿಗಳಿಗೆ ಸೂಚನೆ ನೀಡಲಾಗಿದೆ. ಅಲ್ಲದೆ ಈ ಹುದ್ದೆಯಲ್ಲಿರುವ ಸಿಬ್ಬಂದಿಯನ್ನ ಬದಲಿಸಿ ಎಫ್ಡಿಸಿಗೆ ಚಾರ್ಜ್ ನೀಡುವಂತೆ ತಿಳಿಸಿದ್ದೇನೆ. ಇಪ್ಪತ್ತು ದಿನದೊಳಗಾಗಿ ಎಲ್ಲವನ್ನ ಸರಿಪಡಿಸುವಂತೆ ಎಚ್ಚರಿಕೆ ನೀಡಿದ್ದೇನೆ. ಮುಂದಿನ ದಿನದಲ್ಲಿ ಮುಂಡಗೋಡಕ್ಕೆ ಭೇಟಿ ನೀಡಿದಾಗ ಪಟ್ಟಣ ಪಂಚಾಯತ್ ಕಚೇರಿಗೆ ಬಂದು ಹೋಗುತ್ತೇನೆ ಎಂದು ಶಿರಸಿಯ ಎಸಿ ದೇವರಾಜ್ ಡಿ ಹೇಳಿದ್ರು.
ಅದೇ ಪ್ರಕಾರ ನಮ್ಮ ಚೀಫ್ ಆಫೀಸರು ಮತ್ತು ನಮ್ಮ ಪಟ್ಟಣ ಪಂಚಾಯತಿ ಅಡ್ಮಿನಿಸ್ಟ್ರೇಟರ್ ತಹಶೀಲ್ದಾರ್ ಅವ್ರ ಜೊತೆ ನಾನಿವತ್ತು ಈ ಕಚೇರಿಗೆ ಬಂದೆ. ಈ ಕಚೇರಿಗೆ ಬಂದು ವಾತಾವರಣ ಹೇಗಿದೆ ಅಂತ ನೋಡ್ಲಿಕ್ಕೆ ಬಂದಾಗ ವಾತಾವರಣ ಎಲ್ಲ ಚೆನ್ನಾಗಿದೆ, ಆದ್ರೆ ಇನ್ನೂ ಕೂಡ ಅದನ್ನ ಇಂಪ್ರೂವ್ ಮಾಡ್ಕೊಳ್ಳಿಕ್ಕೆ ಸ್ಕೋಪ್ ಇದೆ. ಅದ್ರ ಬಗ್ಗೆ ಈಗಾಗಲೇ ನಾನು ಚೀಫ್ ಆಫೀಸರ್ ಅವರಿಗೆ ಮಾಹಿತಿಯನ್ನು ಕೊಟ್ಟಿದ್ದೀವಿ, ಇನ್ಸ್ಟ್ರಕ್ಷನ್ಸ್ ಕೂಡ ಕೊಟ್ಟಿದ್ದೀವಿ. ಒಂದು ಎರಡನೇದಾಗಿ ಆ, ಈಗ ಕೆಲವೊಂದು ಕೇಸ್ ವರ್ಕರ್ಸ್ ಎಲ್ಲ ಇದ್ರು, ಕೇಸ್ ಕೇಸ್ ವರ್ಕರ್ ಅವ್ರ ಕ್ಯಾಬಿನ್ ನಲ್ಲಿ ಇರ್ತಕ್ಕಂಥ ಫೈಲ್ ಸಿಸ್ಟಮ್ ಆಗಿರ್ಬೋದು, ಅಥವಾ ಹಳೇದು ಕ್ಲೋಸ್ ಆಗಿರ್ತಕ್ಕಂಥ ಫೈಲ್ಗಳನ್ನ ರೆಕಾರ್ಡ್ ರೂಮಿಗೆ ಕೊಡುವಂಥದ್ದಾಗಿರ್ಬೋದು, ಅಥವಾ ಸಿಸ್ಟಮೆಟಿಕ್ ಆಗಿ ಒಂದು ಫೈಲ್ಗಳು ಯಾವ್ದು ಬರ್ತವೆ ಯಾವ್ದು ಹೋಗ್ತವೆ ಅನ್ನೋದನ್ನ ಕೇಸ್ ರಿಜಿಸ್ಟರ್ ಅಂತ ಇರುತ್ತೆ, ಅದರಲ್ಲಿ ಕ್ಲೀನ್ ಆಗಿ ಮೇಂಟೈನ್ ಮಾಡಬೇಕು ಅನ್ನೋದೊಂದು ಇನ್ಸ್ಟ್ರಕ್ಷನ್ಸ್ ಕೊಟ್ಟಿದ್ವಿ. ಅದನ್ನ ಮಾಡ್ತಾ ಇದ್ದಾರೆ, ಆದ್ರೆ ಇನ್ನೂ ಚೆನ್ನಾಗಿ ಮಾಡ್ಲಿಕ್ಕೆ ಸ್ಕೋಪ್ ಇದೆ. ಪಟ್ಟಣ ಪಂಚಾಯತಿನಲ್ಲಿ ಆ, ತುಂಬಾ ಜನಸಂಖ್ಯೆ ಇರೋದ್ರಿಂದ ಸಮಸ್ಯೆಗಳು ಕೂಡ ಜಾಸ್ತಿ ಬರ್ತಾ ಇರ್ತವೆ. ಸೊ ಹಾಗಾಗಿ ಅದು ಒಂದು ಶಿಸ್ತುಬದ್ಧವಾಗಿರ್ಬೇಕು ಅನ್ನೋ ಒಂದು ಕಾರಣಕ್ಕಾಗಿ ನಾವು ಅದನ್ನ ಇನ್ಸ್ಟ್ರಕ್ಷನ್ಸ್ ಕೊಟ್ಟಿದ್ದೀವಿ.
ಈ ವೇಳೆ ತಹಶೀಲ್ದಾರ್ ಶಂಕರ್ ಗೌಡಿ, ಪಟ್ಟಣ ಪಂಚಾಯತ್ ಮುಖ್ಯಾಧಿಕಾರಿ ಚಂದ್ರಶೇಖರ್ ಬಿ ಮೊದಲಾದವರು ಉಪಸ್ಥಿತರಿದ್ದರು.
ಮಿಲನ್ ಎಂಟರ್ಪ್ರೈಸಸ್ ಬೃಹತ್ ಎಲೆಕ್ಟ್ರಾನಿಕ್ ಹಾಗೂ ಫರ್ನಿಚರ್ ಮಳಿಗೆ. ಉತ್ತರ ಕನ್ನಡ ಜಿಲ್ಲೆಯಲ್ಲೇ ಅತಿ ಹೆಚ್ಚು ಮಳಿಗೆಗಳನ್ನ ಹೊಂದಿರುವ, ಅತಿ ಹೆಚ್ಚು ಸಂತೃಪ್ತ ಗ್ರಾಹಕರನ್ನ ಹೊಂದಿರುವ ಮೂಲಕ ಹೆಗ್ಗಳಿಕೆಗೆ ಪಾತ್ರವಾಗಿರುವ ಏಕೈಕ ಸಂಸ್ಥೆ ಮಿಲನ್ ಎಂಟರ್ಪ್ರೈಸಸ್. ನಮ್ಮ ಮಳಿಗೆಗಳಲ್ಲಿ ಪ್ರಸಿದ್ಧ ಕಂಪನಿಗಳ electronic refrigerator, washing machine, L E D T V, ಎಸಿಗಳು ಲಭ್ಯ. ಭಾರತದ ಕರಾವಳಿ ಹವಾಮಾನಕ್ಕೆ ಹೊಂದಿಕೊಳ್ಳುವ ನಂಬರ್ ಒನ್ ಬ್ರ್ಯಾಂಡ್ ಆದ ಗೋದ್ರೇಜ್ ಕಂಪನಿಯ ಕಪಾಟು, ಆಫೀಸ್ ಟೇಬಲ್, ಆಫೀಸ್ ಚೇರ್, ಬ್ಯಾಂಕ್ಗಳಿಗೆ ಹಾಗೂ ಚಿನ್ನದ ಅಂಗಡಿಗಳಿಗೆ ಬೇಕಾಗುವ ಸೇಫ್ ಲಾಕರ್ಗಳು ಅತಿ ಕಡಿಮೆ ಬೆಲೆಯಲ್ಲಿ ಲಭ್ಯವಿದೆ. Teak wood sofa set, wooden dining table ಹಾಗೂ ಗ್ರಾಹಕರಿಗೆ ಬೇಕಾಗುವ ಅಳತೆಯಲ್ಲಿ ನಿಮ್ಮ ಮನೆಗೆ ಹೊಂದಿಕೊಳ್ಳುವ ಹಾಗೆ ಫರ್ನಿಚರ್ಗಳನ್ನ ಮಾಡಿಕೊಡಲಾಗುವುದು. ಕಸ್ಟಮೈಸ್ಡ್ ಕಿಚನ್, ವಾರ್ಡ್ರೋಬ್ಗಳನ್ನ ಅತಿ ಹೆಚ್ಚು ವರ್ಷಗಳ ಕಾಲ ಬಾಳಿಕೆ ಬರುವ ಹಾಗೆ ವಾರಂಟಿಯೊಂದಿಗೆ ಮಾಡಿಕೊಡಲಾಗುವುದು. ನಮ್ಮಲ್ಲಿ ಡ್ಯೂರಾಫ್ಲೆಕ್ಸ್, ಗೋದ್ರೇಜ್ ಕಂಪನಿಯ memory foam mattress, orthopaedic mattress, spring ಮ್ಯಾಟ್ರೆಸ್ಗಳು ಕಡಿಮೆ ಬೆಲೆಯಲ್ಲಿ ಲಭ್ಯ. ವಿವಿಧ ಕಂಪನಿಗಳ ನವೀನ ಮಾದರಿಯ ಮಿಕ್ಸರ್, ಗ್ರೈಂಡರ್, ಫ್ಯಾನ್, ಕುಕ್ಕರ್, ತವಾ, ಫ್ಲಾಸ್ಕ್, ಮೈಕ್ರೋ ಓವೆನ್ಗಳು ಲಭ್ಯವಿದೆ. ಜೀರೋ ಪರ್ಸೆಂಟ್ ಬಡ್ಡಿಯೊಂದಿಗೆ ಸ್ಥಳದಲ್ಲಿಯೇ ಬಜಾಜ್ ಫೈನಾನ್ಸ್ನಿಂದ ಸಾಲ ಸೌಲಭ್ಯವಿದೆ. ಮಿಲನ್ ಎಂಟರ್ಪ್ರೈಸಸ್ನಲ್ಲಿ ಖರೀದಿ ಮಾಡುವ ಗ್ರಾಹಕರಿಗೆ ಡಿಸ್ಕೌಂಟ್ ಮತ್ತು ಗಿಫ್ಟ್ ಜೊತೆಗೆ ಪ್ರತಿ ಎರಡು ಸಾವಿರ ರೂಪಾಯಿಗಳ ಖರೀದಿಗೆ ಒಂದು ಬಂಪರ್ ಲಕ್ಕಿ ಡ್ರಾ ಕೂಪನ್ ನೀಡಲಾಗುವುದು. ಈ ಲಕ್ಕಿ ಡ್ರಾನಲ್ಲಿ ಏಳು ಲಕ್ಷದವರೆಗೆ ಬಹುಮಾನ ಗೆಲ್ಲುವ ಅವಕಾಶ ನಿಮ್ಮದಾಗಿರುತ್ತದೆ. ಲಕ್ಕಿ ಡ್ರಾದಲ್ಲಿ ಒಂದು ಕಾರ್, ಎರಡು ಬೈಕ್ ಮತ್ತು ರೆಫ್ರಿಜಿರೇಟರ್, ವಾಷಿಂಗ್ ಮಷಿನ್ ಸೇರಿದಂತೆ ಮೂವತ್ತು ಲಕ್ಕಿ ಗ್ರಾಹಕರಿಗೆ ಬಹುಮಾನ ಗೆಲ್ಲುವ ಅವಕಾಶ. ಗ್ರಾಹಕರ ಸಂತೃಪ್ತಿಯೇ ನಮ್ಮ ಮೊದಲ ಆದ್ಯತೆ ಎನ್ನುವುದು ಮಿಲನ್ ಎಂಟರ್ಪ್ರೈಸಸ್ನ ವಾಕ್ಯ. ಉತ್ತರ ಕನ್ನಡ ಜಿಲ್ಲೆಯ ನಮ್ಮ ಶೋರೂಮ್ಗಳಾದ ಮುಲ್ಲಾ ಸ್ಟಾಪ್ ಹತ್ತಿರ ಕೋಡಿಬಾಗ್ ರೋಡ್, ಕಾಜುಬಾಗ್, ಕಾರವಾರ್, ಅಗ್ರಿಕಲ್ಚರ್ ಆಫೀಸ್ ಎದುರುಗಡೆ ಮಾಸ್ತಿಕಟ್ಟೆ ರೋಡ್, ಹೊನ್ನಾವರ, ಸೀಮಾ ಕಾಂಪ್ಲೆಕ್ಸ್ ಹತ್ತಿರ, ಮೋನಿ ಬಸ್ತಿ main road, Bhatkal. Indian bank ಎದುರು, C P Bazaar road, Sirsi. J S building, J N road, Dandeli. K S building, Motikeri road, Haliyal. ಇಲ್ಲಿಗೆ ತಪ್ಪದೇ ಭೇಟಿ ನೀಡಿ ಸಂತೃಪ್ತರಾಗಿ.